ನಮಸ್ಕಾರ ಸ್ನೇಹಿತರೆ, ಮತ್ತೆ ನಾನು ನಿಮ್ಮನ್ನು ನಮ್ಮ ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದಿನ ನಿಮಗೊಂದು citrus ವೆರೈಟಿಯ ಒಂದು ವಿಶೇಷವಾದ ತಳಿಯನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಮರದಲ್ಲಿ ಯಾವ ರೀತಿ ಬಂದಿದೆ ಅಂತ, ಗುಜ್ಜು ಗುಜ್ಜಾಗಿ ಬಂದಿದೆ. ಇದು ಸುಮಾರು ದೊಡ್ಡದಾದ ಒಂದು ಗಿಡ, ಇದು ಸುಮಾರು ಒಂದು 4-5 ವರ್ಷದ ಗಿಡ ಇದು. ಇದಕ್ಕೆ ನಮ್ಮ ಕಡೆಗೆ ಬೂತ್ ಕಂಚಿ ಅಂತಾರೆ, ಕೆಲವು ಕಡೆಗೆ ಇದಕ್ಕೆ ಹೇರಳೆಕಾಯಿ ಅಂತಾರೆ. ಇದರಲ್ಲಿ ಚಿತ್ರಾನ್ನ ಮತ್ತು ಉಪ್ಪಿನಕಾಯಿಗಳನ್ನು ಮಾಡ್ತಾರೆ. ಇದು ಇದು ನೀವು ಭಾಳಷ್ಟು ಕಡೆ ನೋಡಿರ್ಬೋದು. ಇದು ಚಿಕ್ಕ ಗಾತ್ರದಲ್ಲಿ ಬರ್ತದೆ, ಇದು ಭಾಳ ದೊಡ್ಡ ಗಾತ್ರದ ಒಂದು ಕಾಯಿ. ಇದು ಮೇಲ್ಗಡೆ ಹಣ್ಣಿದೆ, ನಿಮ್ಗೆ ತೋರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೊಯ್ಬೇಕದನ್ನ, ಕೊಯ್ಯೋದಕ್ಕೆ ನಾನು ಏನು ತಂದಿಲ್ಲ ಈಗ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೇನೆ ಕಾಯಿಗಳನ್ನು. ಈ ಗಿಡದಲ್ಲಿ ಸುಮಾರು ಒಂದು 150ರಿಂದ 200 ಕಾಯಿ ಇದೆ. ಇದು ಮೈಸೂರು ಮತ್ತು ಮಂಡ್ಯ ಭಾಗದಲ್ಲೆಲ್ಲ ಇದಕ್ಕೆ ಹೇರಳೆಕಾಯಿ ಅಂತಾರೆ. ಇದ್ರ ಚಿತ್ರಾನ್ನ ಭಾಳ ರುಚಿಕರವಾಗಿರ್ತದೆ. ಆ ಕಡೆ ಇದು ಭಾಳ ಫೇಮಸ್ ಇದು. ನಮ್ಮ ಕಡೆಗೂ ಇದರಲ್ಲಿ ಉಪ್ಪಿನಕಾಯಿ, ಹುಳಿಗೆ ಎಲ್ಲ ಉಪಯೋಗಿಸ್ತಾರೆ ಇದು. ಹಾಗಾಗಿ ಎಲ್ಲರೂ ಇದನ್ನು ಒಂದು ಬೆಳೆಸ್ಕೊಂಡ್ರೆ, ಇದು ಭಾರಿ ಹಳೆಯ ಒಂದು ತಳಿ ಇದು. ಇಷ್ಟು ದೊಡ್ಡ ಕಾಯಿಗಳು ನಿಮಗೆ ಸಿಗೋದು ಕಷ್ಟ ಇದು. ಈ ಬೂತ್ಕಂಚಿಯನ್ನು ನೀವು ಹಾಕ್ಕೊಂಡ್ರೆ ಇದು ನಿಮಗೆ ನಿಂಬೆಹಣ್ಣಿನ ಬದಲಿಗೂ ಉಪಯೋಗಿಸ್ಬೋದು. ನಾವು ಶರಬತ್ತು ಅಥವಾ ಇದನ್ನೆಲ್ಲ ಮಾಡ್ತೀವಲ್ಲ, ಅದಕ್ಕೂ ಉಪಯೋಗಿಸೋದು. ಉಪ್ಪಿನಕಾಯಿ ಎಲ್ಲ ರೀತಿಯ ನಿಂಬೆಯ ಒಂದು ಪರ್ಯಾಯವಾಗಿಯೂ ಇದನ್ನು ಬಳಸ್ಬೋದು. ಜಾಸ್ತಿ ಹುಳಿ ಇರೋದ್ರಿಂದ ನಮ್ಗೆ ಅನುಕೂಲ ಆಗ್ತದೆ. ಆಮೇಲೆ ಇದು ನಿಂಬೆಹಣ್ಣು ಇಲ್ಲದೆ ಹೋದ ಕಾಲದಲ್ಲೂ ಸಿಗ್ತದೆ, ಬೇಸಿಗೆಯಲ್ಲೂ ಇದು ಬರ್ತದೆ ಇದು. ಹಾಗಾಗಿ ನಮಗೆ ಎಲ್ಲ ಇದಕ್ಕೂ ಅನುಕೂಲ ಆಗ್ತದೆ. ಇಲ್ಲಿಯವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ಒಂದು ಹಣ್ಣಿನೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.